ನಾವೇನಾದ್ರೂ ಅವ್ರ ಜೊತೆ ಹೋಗು ಅಂತ ಹೇಳಿದ್ವಾ? ಹೇಳಿದೀವೇನ್ರಿ? ಅವ್ರ ಜೊತೆ ಹೋಗು.
ಸರ್, ಈಗ ಅವ್ರು ನಾನು ಮಾತಾಡೋದು ಬೇಡ. ಅವಳು ನಾನು ಬೇರೆ, ಅವಳು ಅಕ್ಕನೇ, ಇವಳು ಅಕ್ಕನೇ, ಅವಳ ಆ ಥರ.
ಒಂದು ಮನೆಗ್ಲವ್ರೆ ಸರ್, 5 ವರ್ಷ ಆಗೈತೆ ಬೇರೆ ಬೇರೆ ಆಗಿ, ಅವಳು ಬೇರೆ ಆಗಿ, ಇವಳು ಬೇರೆ ಆಗಿ, ನಾವೆಲ್ಲ ಒಬ್ಬರಾಗೆ ಇರೋದು. 5 ವರ್ಷ ಆಗಿರೋದು. ಅವ್ರನ್ನ ಸಾಕೊಂಡಿದ್ದೀನಿ, ಇವ್ರನ್ನ ಸಾಕೊಂಡಿದ್ದೀನಿ. ನನ್ನ ಮಗಳ ಮದ್ವೆ ಆದ್ಮೇಲೆ.
ನಾನು ಸುಮಾರು ಒಂದು 4 ತಿಂಗಳ ಹಿಂದೆ ಒಂದು ಚೈನ್ ಇಟ್ಟಿದ್ದೆ. ಅದು 50 ಗ್ರಾಮ್ ಚೈನು. ಮತ್ತು ಹೋದ ತಿಂಗಳಲ್ಲಿ ಒಂದು ರಿಂಗ್ ಇಟ್ಟಿದ್ದೆ 13 ಗ್ರಾಮು. ಟೋಟಲ್ಲು 63 ಗ್ರಾಮ್ ಚಿನ್ನ ಇಟ್ಟಿದ್ದೆ. ಟೋಟಲ್ 2.5 ಲಕ್ಷಕ್ಕೆ ಇಟ್ಟಿದ್ದೆ. ಅದ್ರ ಬೆಲೆ ಸುಮಾರು 5ರಿಂದ 6 ಲಕ್ಷ ಆಗುತ್ತೆ. ಇವಾಗ ಅವರು ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋಗಿದ್ದಾರೆ. ಈ ವಾರದಿಂದ ಅಂಗಡಿ ಕ್ಲೋಸ್ ಇದೆ. ಹೋಗ್ಬಿಟ್ಟು ನಾವು ನೋಡಿ ನೋಡಿ ಬರ್ತಾ ಇದ್ವಿ. ಆಮೇಲೆ ಫೋನ್ ನಂಬರ್ ಎಲ್ಲ ಇತ್ತು. ಫೋನ್ ಮಾಡಿದ್ರೆ ಫೋನ್ ಎಲ್ಲ ಸ್ವಿಚ್ ಆಫ್ ಆಗಿದ್ದಾವೆ. ಸುಮಾರು ಅವ್ರ ಭಾವ ಬಾಮೈದ್ರು ಅವರೇ ಮೂರ್ ನಾಲ್ಕು ಜನ ಇರ್ತಿದ್ರು. ಆ ಮೂರ್ ನಾಲ್ಕು ಜನ ಇಲ್ಲ, ಮೂರ್ ನಾಲ್ಕು ಜನದ ಮೊಬೈಲನ್ನು ಸ್ವಿಚ್ ಆಫ್ ಆಗಿದೆ. ಹಿಂಗೆ ಮೋಸ ಮಾಡ್ಬಿಟ್ಟು ಹೋಗಿದ್ದಾರೆ ಎಲ್ರಿಗೂ.
ಅಂದ್ರೆ ಏನು, ಅವ್ರೇನಾದ್ರೂ ನಷ್ಟ ಗಿಷ್ಟ ಆಗಿ ಎಸ್ಕೇಪ್ ಆಗಿದ್ದಾರಾ?
ಅದೇನೋ ಗೊತ್ತಿಲ್ಲ, ಅದೇನಂತ ಗೊತ್ತಿಲ್ಲ ನಮ್ಗೆ. ಇವಾಗ ನಮ್ಮ ಒಡವೆ ನಮಗೆ ಸಿಕ್ಕಿದ್ರೆ ಸಾಕು.
ಅಂದ್ರೆ ಅವನಿಗೆ ನಂಬಿಕೆ ಉಳಿಸ್ಕೊಂಡಿದ್ನ ಊರಲ್ಲೆಲ್ಲ ತುಂಬಾ
ಇಲ್ಲ, ಊರಲ್ಲಿ ತುಂಬಾ ವರ್ಷದಿಂದ, 10 ವರ್ಷದಿಂದ ಇದ್ದ. 10 ವರ್ಷದಿಂದ ನಾವು ನೋಡಿದ್ವಿ. ನಮ್ದು ವ್ಯವಹಾರ ಎಲ್ಲ ಇತ್ತು, ಹೋಗ್ತಾ ಬರ್ತಾ ಎಲ್ಲ ಇರ್ತಿದ್ವಿ. ಸುಮಾರು ಜನ, ತುಂಬಾ ಜನನು ಇದೇ ತರ ಹೋಗ್ತಾ ಬರ್ತಾ ಎಲ್ಲ ವ್ಯವಹಾರ ಎಲ್ಲ ಮಾಡ್ತಾ ಇದ್ರು. ಆದ್ರೆ ಈ ತರ ಇದೇ ಫಸ್ಟ್ ಟೈಮ್ ಮಾಡಿರೋದು.
ಅಂದ್ರೆ ಸರ್, ಈಗ ಇವತ್ತು ಎಲ್ಲ ಸ್ಟೇಷನ್ ಹತ್ರ ಬಂದಿದ್ರು.
ಹಾ, ಹೌದು.
ವರಮಹಾಲಕ್ಷ್ಮಿ ಹಬ್ಬ ಆಯ್ತು ಅಂತ ಸುಮಾರು ಜನ ಮಹಿಳೆ ಚೀಟಿ ಹಾಕೊಂಡಿದ್ರು.
ಅದೇನೋ ಅದು ಕೆಲವ್ರು ಹಾಕಿದ್ದಾರೆ. ನಾವು ಆ ಥರ ಏನ್ ಮಾಡಿಲ್ಲ. ನಾವು ಚಿನ್ನ ಮಾತ್ರ ಇಟ್ಟಿದ್ದು, ಅಡ ಇಟ್ಟಿದ್ದು. ಬಿಡಿಸ್ಕೊಳ್ಳೋಣ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಇದೆ ಅಂತ ಹೋದಾಗ ಅಲ್ಲೋಗಿ ನೋಡಿದಾಗ ಇವರು ಯಾವಾಗ ಕ್ಲೋಸ್ ಆಗಿತ್ತೋ ಫೋನ್ ಮಾಡಿದ್ವಿ. ಫೋನ್ ಮಾಡಿದಾಗ ಸ್ವಿಚ್ ಆಫ್, ಸ್ವಿಚ್ ಆಫ್ ಬಂತು.
ನಿಮ್ಮ ಹೆಸರು ಸರ್?
ಮಾಡ್ಸಕ್ಕಂತ ದುಡ್ಡು ಹಾಕಿದೀವಿ ಅವ್ರ ಹತ್ರ. ತುಂಬ ವರ್ಷದಿಂದ ನಮ್ಗೆ ಗೊತ್ತು ಅವರು. ಹಂಗಾಗಿ ನಾವು ಚಿನ್ನ ಮಾಡಕ್ಕಂತ ಹಾಕಿದ್ದೀವಿ, ಚಿನ್ನ ಮಾಡಕ್ಕಂತ ಹಾಕಿದ್ದೀವಿ. ಅವರು ಮಾಡ್ಸೋಕಂತ ದುಡ್ಡು ಇಸ್ಕೊಂಡು ಈ ಥರ ಎಸ್ಕೇಪ್ ಆಗಿದ್ದಾರೆ.
ಎಷ್ಟು ನೀವು ಎಷ್ಟು ಅಮೌಂಟ್?
ನಾವು 1 ಲಕ್ಷ ಕೊಟ್ಟಿದ್ದೀವಿ ಸರ್. ಇನ್ನು ಸ್ವಲ್ಪ ಸ್ವಲ್ಪ ಕೈಲಿ ಇದು ಮಾಡಿದ್ದೀವಿ. ಅದೆಲ್ಲ ಪ್ರೂಫ್ ಕೊಟ್ಟಿಲ್ಲ ಅವನು.
ಚಿಲ್ಲರೆ ಕೊಟ್ಟಿರೋದು.
ಒಟ್ಟಿನಲ್ಲಿ 1.5 ಲಕ್ಷ ನಮ್ಮದು ಹೋಗಿದೆ ಸರ್.
ಅಂದ್ರೆ ನಿಮ್ಗೆ ಒಬ್ಬೊಬ್ರಿಗೆ 1.5 ಲಕ್ಷ, 2 ಲಕ್ಷ ಅಂತ ಹೇಳಿದ್ರೆ ಈಗ ಎಲ್ಲ ಎಷ್ಟೊಂದು ದುಡ್ಡನ್ನ ಏನ್ ನಂಬಿಕೆ ಮೇಲೆ ಕಟ್ಟಿದ್ರು?
ಸರ್, ಅದು ನಂಬಿಕೆ ಅಂದ್ರೆ ಅಷ್ಟು ವರ್ಷದಿಂದ ಇದ್ರಲ್ಲ, ಎಲ್ಲಾರನ್ನು ಮಾಡಿಸಿ ಮಾಡಿಸಿ ಕೊಟ್ಟು ತುಂಬ ಒಡವೆ ಎಲ್ಲ ಮಾಡಿಸಿದ್ವಿ ಅವ್ರ ಹತ್ರ. ಹಂಗಾಗಿ ಇದನ್ನು ಮಾಡಕ್ ಹಾಕಿದ್ವಿ. ಆ ಥರ ಮಾಡಿ ಮೋಸ ಮಾಡಿದ್ದಾರೆ ನಮಗೆ.
ಎಷ್ಟು ದಿವಸ ಆಯ್ತು ಈಗ ಇಲ್ಲಿಂದ ಎಸ್ಕೇಪ್ ಆಗಿ?
ಒಂದು 15 ದಿನ ಐತೆ ಸರ್. ಸುಮಾರು 15 ದಿನನೇ ಆಗಿದೆ. ಅವ್ರು ಎಸ್ಕೇಪ್ ಆಗಿ 15 ದಿನ ಆಗಿದೆ.
ಈಗ ಕಂಪ್ಲೇಂಟ್ ಕೊಡಕ್ ಬಂದಿದ್ದೀರಾ?
ಕಂಪ್ಲೇಂಟ್ ಕೊಟ್ಟಾಗ ಬಂದು ಒಂದು ಸುಮಾರು ಒಂದು 20 ಜನ, 30 ಜನ ಇದ್ದಾರೆ ಸರ್.
ಎಷ್ಟು ಜನ ಇದ್ದಾರೆ?
ಸ್ವಲ್ಪ ಜನಕ್ಕೆ ಮಾತ್ರ ಗೊತ್ತು, ಇನ್ನು ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ಅಷ್ಟೇ.
ಅಂದ್ರೆ ಎಲ್ಲ ವರಮಹಾಲಕ್ಷ್ಮಿಲಿ?
ವರಮಹಾಲಕ್ಷ್ಮಿ ಹಬ್ಬಕ್ಕಂತ ಇವಾಗ ಬಿಡ್ಸಕ್ಕಂತ ಹೋಗಿದ್ದಾರೆ. ಒಬ್ರಿಗೂ ಸಿಕ್ಕಿದಂಗೆ ಬಾಗ್ಲು ಹಾಕೊಂಡು ಹೋಗಿದ್ದಾರೆ.
ಅಂಗಡಿ ಬಾಗ್ಲು ಹಾಕೊಂಡು ಎಸ್ಕೇಪ್ ಆಗಿದ್ದಾರೆ.
ಹಾಂ, ಎಸ್ಕೇಪ್ ಆಗಿದ್ದಾರೆ. ಮನೆ ಹತ್ರ ಹೋಗಿದ್ವಿ, ಮನೇನು ಖಾಲಿ ಮಾಡಿದ್ದಾರೆ ಅಂತ. ಅವರಿಗೂ ಬಾಡಿಗೆ ಕೊಟ್ಟಿಲ್ಲ. ಅವರಿಗೂ ಎಸ್ಕೇಪ್ ಮಾಡಿ ಬೀಗ.
ಅಂದ್ರೆ ರಾತ್ರಿ ರಾತ್ರಿ ಖಾಲಿ ಮಾಡ್ಕೊಂಡು ಓಡೋಗ್ಬಿಟ್ಟಿದ್ದಾರೆ ಅಂತ.
ಹಾಂ, ಹೋಗಿದ್ದಾರೆ ಸರ್. ಮಕ್ಕಳು ಸ್ಕೂಲಿಗೆ ಹಾಕಿದ್ರು, ಅದನ್ನೆಲ್ಲ ತಗೊಂಡು ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಓಕೆ, ಅವ್ರು ಎಷ್ಟು ಜನ ಇದ್ರು ಇಲ್ಲಿ?
ಒಟ್ಟಿನಲ್ಲಿ ಮೂರು ಫ್ಯಾಮಿಲಿ ಇದ್ರು ಸರ್ ಅವರು. ಮೂರು ಫ್ಯಾಮಿಲಿ, ಮೂರು ಮಕ್ಕಳು ಎಲ್ಲ ಇದ್ರು.
ಮೂರ್ ಫ್ಯಾಮಿಲಿ ಸೇರಿ ಒಂದೇ ಅಂಗಡಿ ಮಾಡ್ಕೊಂಡಿದ್ರು.
ಹಾಂ, ಎರಡು ಅಂಗಡಿ ಇತ್ತು ಸರ್. ಹೆಬ್ಬಗೋಡಿ ಇದು ಕಿಟ್ಕೆನಹಳ್ಳಿಲಿ ಒಂದು ಅಂಗಡಿ ಇತ್ತು, ಮತ್ತೆ ಅಲ್ಲಿ ಕಾಸನಕಲ್ ದಿನ್ನಿಯಲ್ಲಿ.
ಎರಡು ಖಾಲಿ ಮಾಡಿದ್ರು.
ಎರಡು ಖಾಲಿ ಮಾಡಿದ್ದಾರೆ.
ಹೋಗಿದ್ರ ಅಂಗಡಿ ಹತ್ರ?
ಹಾಂ, ಅಂಗಡಿ ಹತ್ರ ಎಲ್ಲ ಹೋಗಿ ಬಂದಿದ್ದೀವಿ ಸರ್. ಅಂಗಡಿ ಏನು ಎಲ್ಲ ಕ್ಲೋಸ್ ಆಗಿದೆ.
ನಿಮ್ಮ ಹೆಸರು?
ಕುಮಾರಿ ಸರ್.
ಬಾ.